ಶ್ರೀ ಗುರುಭ್ಯೋ ನಮಃ. ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮಃ. ನಮಸ್ಕಾರ ವೀಕ್ಷಕರೇ, ವಿನಾಯಕ್ ಆಸ್ಟ್ರೋಟಾಕ್ಸ್ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ತಾವೆಲ್ಲರೂ ಕೂಡ ಮಾಸ ಭವಿಷ್ಯ ಕಾರ್ಯಕ್ರಮವನ್ನು ನೋಡಿದ್ದೀರಿ, ಒಳ್ಳೆ ಪ್ರೋತ್ಸಾಹವನ್ನು ಕೊಟ್ಟಿದ್ದೀರಿ. ನಿಮ್ಮ ಪ್ರೋತ್ಸಾಹಕ್ಕೆ ನಾನು ಆಭಾರಿಯಾಗಿದ್ದೇನೆ. ಅದೇ ರೀತಿಯಾಗಿ ಇವತ್ತಿನ ದಿವಸ ಸೆಪ್ಟೆಂಬರ್ ತಿಂಗಳಿನಲ್ಲಿ 12 ರಾಶಿಗಳಿಗೆ ಗ್ರಹ ಸ್ಥಿತಿಗಳ ಬದಲಾವಣೆಯಿಂದಾಗಿ ಯಾವ ರೀತಿಯಾದಂತಹ ಫಲಾಫಲಗಳಿದೆ ಅಂತ ಹೇಳುವಂಥದ್ದನ್ನು ತಿಳಿದುಕೊಳ್ಳುವ. ಪ್ರಥಮವಾಗಿ ಗ್ರಹ ಸ್ಥಿತಿಗಳನ್ನು ನೋಡುವುದಾದರೆ 4ನೇ ತಾರೀಕು ಸಿಂಹರಾಶಿಗೆ ಬುಧನ ಪ್ರವೇಶವಾಗುವಂಥದ್ದು, ಅದೇ ರೀತಿಯಾಗಿ 16ನೇ ತಾರೀಕು ಕನ್ಯಾ ರಾಶಿಗೆ ರವಿಯ ಪ್ರವೇಶವಾಗುವಂಥದ್ದು, 18ನೇ ತಾರೀಕು ತುಲಾ ರಾಶಿಗೆ ಶುಕ್ರನ ಪ್ರವೇಶವಾಗುವಂಥದ್ದು, ಅದೇ ರೀತಿಯಾಗಿ 23ನೇ ತಾರೀಕು ಕನ್ಯಾ ರಾಶಿಗೆ ಬುಧನ ಪ್ರವೇಶವಾಗುವಂಥದ್ದು, ಅದೇ ರೀತಿಯಾಗಿ 7ನೇ ತಾರೀಕು ಸೆಪ್ಟೆಂಬರ್ ಗಣೇಶ ಚತುರ್ಥಿ ಇರುವಂಥದ್ದು. ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ತಮಗೆಲ್ಲರಿಗೂ ಕೂಡ. ಗೌರಿ ಗಣೇಶರ ಅನುಗ್ರಹದಿಂದ ನಿಮ್ಮ ಜೀವನದಲ್ಲಿ ಸದಾಕಾಲ ಸನ್ಮಂಗಳವನ್ನು ಉಂಟು ಮಾಡಲಿ ಅಂತ ಪ್ರಾರ್ಥನೆ ಮಾಡ್ತಾ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಈ ತಿಂಗಳಲ್ಲಿ ಯಾವ ರೀತಿಯಾದಂತಹ ಫಲಾಫಲಗಳಿದೆ ಅಂತ ಹೇಳುವಂಥದ್ದನ್ನು ತಿಳಿದುಕೊಳ್ಳುವ. ಜನ್ಮರಾಶಿಯಲ್ಲಿರ್ತಕ್ಕಂಥ ಗುರುವಿನಿಂದಾಗಿ ಒಳ್ಳೆ ರೀತಿಯಾದಂತಹ ಫಲಗಳಿದೆ. ಆದರೂ ಕೂಡ ಸಂಪೂರ್ಣವಾದಂತಹ ಗುರು ಬಲ ಅಂತ ಹೇಳುವಂಥ ಸ್ಥಿತಿ ಅಲ್ಲ. ಗುರು ಇರುವುದರಿಂದಾಗಿ ಜಾಢ್ಯವು ಗುರವು ಜನ್ಮಗೆ, ಯಾವ ಕೆಲಸ ಕಾರ್ಯ ಅಥವಾ ನೀವು ಮಾಡುವಂಥ ಕೆಲಸ ಕಾರ್ಯದಲ್ಲಿ ಒಂದು ಗುರಿಯನ್ನು ಸಾಧಿಸಬೇಕು ಅಂತ ಅಂದ್ಕೊಂಡಿದ್ದೀರಿ, ಯಾವುದನ್ನು ಮಾಡಲಿಕ್ಕೂ ಮೌಢ್ಯ ಸ್ಥಿತಿ, ಎದ್ದೇಳಕ್ಕೆ ಆಗಲ್ಲ, ಕೆಲಸ ಕಾರ್ಯಗಳನ್ನು ಮಾಡಕ್ಕೆ ಹೊರಡಕ್ಕೆ ಆಗಲ್ಲ, ನಾಳೆ ಮಾಡಬೇಕು ಅಂತ, ನಾಡಿದ್ದು ಮಾಡಬೇಕು, ಆಚೆ ನಾಡಿದ್ದು ಮಾಡಬೇಕು ಅಂತ ಎಲ್ಲ ಪೆಂಡಿಂಗ್ ಇಟ್ಕೊಂಡು ಬರುವಂಥ ಸ್ಥಿತಿಗಳಾಗ್ಬಿಟ್ಟಿದೆ. ಯಾವ ಸ್ಥಿತಿಯನ್ನು ಕೂಡ ಸರಿಯಾದಂತಹ ಒಂದು ಯೋಚನೆಯಿಂದ ಮುಂದುವರಿಲಿಕ್ಕೆ ಆಗದೇ ಇರುವಂಥ ಪರಿಸ್ಥಿತಿಗಳನ್ನು ಕೂಡ ಎದುರಿಸುವಂಥ ಸಾಧ್ಯತೆಗಳು ಕೂಡ ಇರುವಂಥದ್ದು ಕಂಡುಬರುತ್ತೆ. ಇನ್ನು ದ್ವಿತೀಯ ಸ್ಥಾನದಲ್ಲಿರ್ತಕ್ಕಂಥ ಕುಜನಿಂದಾಗಿ ಮಾತಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯದಲ್ಲಿ ಸ್ವಲ್ಪ ಜಾಗ್ರತೆ ಇರಬೇಕು. ಸಣ್ಣ ಪುಟ್ಟ ವಿಷಯಕ್ಕೂ ವಾದ ವಿವಾದಗಳು ಬರುವಂಥದ್ದು, ಕಲಹಗಳಾಗುವಂಥದ್ದು, ವಿರೋಧಗಳಾಗುವಂಥದ್ದು, ಬಂಧು ಮಿತ್ರರೊಟ್ಟಿಗೆ ಸಂಬಂಧಗಳನ್ನು ಕಳ್ಕೊಳ್ಳುವಂಥ ಸಾಧ್ಯತೆಗಳಿರುತ್ತೆ. ಧನಸ್ಥಾನದಲ್ಲಿ ಬುಧನ ಮನೆಯಲ್ಲಿರ್ತಕ್ಕಂಥ ಕುಜನಿಂದಾಗಿ ದಾಖಲೆ ಪತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯದಲ್ಲಿ ಮೋಸ ಆಗುವಂಥ ಸಾಧ್ಯತೆಗಳಿರುತ್ತೆ. ಜಾಮೀನಿಗೆ ಸಂಬಂಧಪಟ್ಟು ಅಥವಾ ಯಾರಿಗಾದರೂ ನೀವು ಸಾಲ ಸೌಲಭ್ಯಕ್ಕೋಸ್ಕರವಾಗಿ ಪ್ರಯತ್ನ ಮಾಡ್ತಾ ಇದ್ದರೆ ಈ ವಿಷಯದಲ್ಲೂ ಹಿಮ್ಮುಖವಾಗುವಂಥ ಸಾಧ್ಯತೆಗಳಿರುತ್ತೆ. ಪ್ರಯತ್ನಕ್ಕೆ ತಕ್ಕನಾದಂಥ ಪ್ರತಿಫಲಗಳು ಸಿಗದೇ ಇರುವಂಥ ಸಾಧ್ಯತೆಗಳಿರುತ್ತೆ. ಅದೇ ರೀತಿಯಾಗಿ ತಗೊಂಡಂತಹ ದುಡ್ಡನ್ನು ಮರುಪಾವತಿ ಮಾಡಲಿಕ್ಕೂ ಕಷ್ಟದ ಪರಿಸ್ಥಿತಿಗಳಾಗುವಂಥದ್ದು, ಕೊಟ್ಟಂಥ ಆಶ್ವಾಸನೆಗಳನ್ನು ಉಳಿಸ್ಕೊಳ್ಳಿಕ್ಕೂ ಕಷ್ಟ ಆಗುವಂಥ ಸ್ಥಿತಿಗಳು ಈ ಸಂದರ್ಭದಲ್ಲಿ ಬರುವಂಥ ಸಾಧ್ಯತೆಗಳಿರುತ್ತೆ. ರಕ್ಷಾಸ್ಥಾನದಲ್ಲಿರ್ತಕ್ಕಂಥ ಕುಜನಿಂದಾಗಿ ಸ್ವಲ್ಪ ಶತ್ರುಗಳ ಭೀತಿ ಭಯಗಳು ಕೂಡ ಬರುವಂಥ ಸಾಧ್ಯತೆಗಳಿರುವುದು ಕಂಡುಬರುವುದರಿಂದಾಗಿ ಸ್ವಲ್ಪ ಜಾಗ್ರತೆಯಿಂದಿರಿ. ಇನ್ನು ಚತುರ್ಥ ಸ್ಥಾನದಲ್ಲಿರ್ತಕ್ಕಂಥ ರವಿಯಿಂದಾಗಿ ಸ್ವಲ್ಪ ಸುಖಹೀನ, ಸುಖ ಇಲ್ಲದ ಸ್ಥಿತಿ, ಏನು ಮಾಡಿದರೂ ಏನೋ ಒಂದು ಕಂಫರ್ಟೇಬಲ್ ಇಲ್ಲದೆ ಪರಿಸ್ಥಿತಿಗಳನ್ನು ಎದುರಿಸ್ತಾ ಇದ್ದೇವೆ ಅಂತ ಹೇಳುವಂಥ ಪರಿಸ್ಥಿತಿಗಳು ಭಾಸವಾಗುವಂಥ ಸಾಧ್ಯತೆಗಳಿರುತ್ತೆ. ವಾಹನ ಚಲಿಸುವಾಗ ಸ್ವಲ್ಪ ಜಾಗ್ರತೆಯಿಂದಿರಿ, ಅಥವಾ ಗಡಿಬಿಡಿಯಲ್ಲಿ ವಾಹನ ಚಲಿಸುವಂಥದ್ದನ್ನು ಮಾಡಬೇಡಿ. ರಸ್ತೆ ದಾಟುವಾಗಲೂ ಕೂಡ ಸ್ವಲ್ಪ ಜಾಗ್ರತೆಯಿಂದಿರಿ. ತಾಯಿಯ ಆರೋಗ್ಯದಲ್ಲೂ ಕೂಡ ಹೆಚ್ಚಿನದಾಗಿರ್ತಕ್ಕಂಥ ವ್ಯತ್ಯಾಸಗಳು ಕೂಡ ಕಂಡು ಬರುವಂಥ ಸಾಧ್ಯತೆಗಳಿರುತ್ತೆ. ಸಣ್ಣ ಪುಟ್ಟ ವಿಷಯ ಅಂತ ಹೇಳ್ಕೊಂಡು ನೆಗ್ಲೆಕ್ಟ್ ಮಾಡ್ಕೊಂಡು ಹೋಗ್ಬೇಡಿ. ಸರಿಯಾದಂತಹ ಒಂದು ಮಾರ್ಗದರ್ಶನವನ್ನು ಅಥವಾ ಬೇಕಾದಂತಹ ಸೌಲಭ್ಯಗಳನ್ನು ಒದಗಿಸ್ಕೊಳ್ಳಿಗಿರ್ತಕ್ಕಂತಹ ಯೋಚನೆಗಳನ್ನು ಒಂದು ಸಲ ಅಲ್ಲ 10 ಸಲ ಯೋಚನೆಗಳನ್ನು ಮಾಡಿಕೊಂಡು ಮುಂದುವರಿಯಿರಿ. ಹಠಾತ್ತಾಗಿ ತಗೊಳ್ಳುವಂಥ ನಿರ್ಧಾರಗಳು ನಿಮಗೆ ಮುಳ್ಳಾಗುವಂಥ ಸಾಧ್ಯತೆಗಳು ಕಂಡುಬರುತ್ತೆ. ಅದೇ ರೀತಿಯಾಗಿ ಪಂಚಮ ಸ್ಥಾನದಲ್ಲಿರ್ತಕ್ಕಂಥ ಕೇತುವಿನಿಂದಾಗಿ ಮನಸ್ಸಿಗೆ ಕಿರಿಕಿರಿ, ಒತ್ತಡಗಳು ಬರುವಂಥದ್ದು. ಅದೇ ರೀತಿ ನಿಮ್ಮ ರಾಶ್ಯಾಧಿಪತಿಯು ಕೂಡ ನೀಚಸ್ಥನಾಗಿ ಕೂತ್ಕೊಂಡಿರೋದ್ರಿಂದಾಗಿ ಮನಸ್ಸಿಗೆ ಯಾವುದು ಬೇಡ, ಏನು ಬೇಡ ಅಂತ ಹೇಳುವಂಥದ್ದು. ಅದೇ ರೀತಿಯಾಗಿ ನೀವು ಏನು ಕೆಲಸ ಮಾಡ್ಲಿಕ್ಕೆ ಹೊರಟಿದ್ದೀರಿ ಆ ವಿಷಯದಲ್ಲಿಯೂ ವೈರಾಗ್ಯ ಬರುವಂಥದ್ದು, ಮನಸ್ಸಿಗೆ ನೆಗೆಟಿವ್ಗಳು ಹೆಚ್ಚಾಗುವಂಥದ್ದು. ನಾನು ಇನ್ನೇನು ಸೋತು ಬಿಡ್ತೇನೆ, ಬಂದಿರತಕ್ಕಂತಹ ಸಂಕಷ್ಟದಿಂದ ನನ್ನ ಸಾಮ್ರಾಜ್ಯ ಎಲ್ಲವೂ ಕೂಡ ಪತನವಾಗಿಬಿಡುತ್ತೇನೋ ಅಂತ ಹೇಳುವಷ್ಟು ಯೋಚನೆಗಳು ಕೂಡ ಆಗುವಂಥ ಸಾಧ್ಯತೆಗಳಿರುತ್ತೆ. ದಯಮಾಡಿ ಆ ರೀತಿಯಾದಂಥ ನೆಗೆಟಿವ್ ಅನ್ನು ತಲೆಯಿಂದ ತೆಗೆದುಬಿಡಿ. ಅದೇ ರೀತಿಯಾಗಿ ಶುಕ್ರನ ನೀಚ ಸ್ಥಿತಿಯಿಂದಾಗಿ ಸಂಪತ್ತು, ಆಭರಣ, ವಸ್ತ್ರ ಇತ್ಯಾದಿಗಳನ್ನು ಏನೇನು ನೀವು ಸ್ವತ್ತುಗಳನ್ನು ಇಟ್ಟುಕೊಂಡಿದ್ದೀರಿ ಅದರಲ್ಲಿ ಸ್ವಲ್ಪ ಜಾಗ್ರತೆ ವಹಿಸಿ. ಮೋಸ ಆಗುವಂಥದ್ದು ಅಥವಾ ಕಳೆದು ಹೋಗುವಂಥದ್ದು ಅಥವಾ ಚೋರ ಭಯ ಅಂದರೆ ಕಳ್ಳತನ ಆಗುವಂಥ ಎಲ್ಲ ಸಾಧ್ಯತೆಗಳು ಕೂಡ ಇರುವಂಥದ್ರಿಂದ ಈ ಒಂದು ವಿಷಯದಲ್ಲಿ ಸ್ವಲ್ಪ ಜಾಗ್ರತೆಯಿಂದಿರಿ. ಅದೇ ರೀತಿಯಾಗಿ ಮನಸ್ಸಿಗೆ ನೆಗೆಟಿವ್ ಆಲೋಚನೆಗಳಿಂದ ಆದಷ್ಟು ದೂರ ಇರಲಿಕ್ಕೆ ಪ್ರಯತ್ನ ಮಾಡಿ. ಮಾಡಿದಂಥ ಕೆಲಸ ಕಾರ್ಯಗಳಲ್ಲಿ ಬರುವಂತಹ ಪ್ರತಿಫಲಗಳು ಕೈಗೆ ಬಂದಿದೆ, ಬಾಯಿಗೆ ಬಂದಿಲ್ಲ ಅಂತ ಹೇಳುವಂತಹ ಯೋಚನೆ. ಈ ಎಲ್ಲ ಸಂಕಷ್ಟಗಳನ್ನು ಎದುರಿಸಲಿಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ. ನವಗ್ರಹೇಶ್ವರರ ಅಧಿಪತಿಯಾದಂತಹ ಆ ಈಶ್ವರನ ಅನುಗ್ರಹದಿಂದ ಮಾತ್ರ ಸಾಧ್ಯ. ಹಾಗಾಗಿ ಸೆಪ್ಟೆಂಬರ್ 18ನೇ ತಾರೀಕು ಪೌರ್ಣಿಮೆ ಇರೋದ್ರಿಂದ ಆ ವಿಶೇಷವಾದಂತಹ ದಿವಸ ಅಘೋರ ರುದ್ರ ಹೋಮವನ್ನು ಮಾಡಬೇಕು ಅಂತ ಸಂಕಲ್ಪ ಮಾಡಿದ್ದೇನೆ. ಈ ಒಂದು ಹೋಮ ಆನ್ಲೈನ್ ಮುಖಾಂತರ ಮಾತ್ರ ಭಾಗವಹಿಸಲಿಕ್ಕೆ ಸಾಧ್ಯ. ನೇರವಾಗಿ ಭಾಗವಹಿಸಲಿಕ್ಕೆ ವ್ಯವಸ್ಥೆಗಳು ಇಲ್ಲದೇ ಇರೋದ್ರಿಂದಾಗಿ ಈ ಹೋಮದಲ್ಲಿ ನೀವೇನಾದರೂ ಭಾಗಿಯಾಗಬೇಕು ಅಂತಿದ್ರೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ, ರಾಶಿ, ಅದೇ ರೀತಿ ನಿಮ್ಮ ವಿಳಾಸವನ್ನ, ಅದೇ ರೀತಿ ಫೋನ್ ನಂಬರ್ ಅನ್ನು ಕೂಡ ಕೆಳಗೆ ಕಾಣಿಸುವಂತ ನಂಬರ್ಗೆ ಕಳಿಸ್ಕೊಡಿ. ಅದಕ್ಕೆ ಪ್ರಸಾದವನ್ನು ಕೂಡ ನಿಮಗೆ ಕಳಿಸುವಂತ ವ್ಯವಸ್ಥೆಯನ್ನು ಮಾಡ್ತೇನೆ. ಅದೇ ರೀತಿಯಾಗಿ ಅವತ್ತಿನ ದಿವಸ 9:30ಗೆ ಹೋಮ ಆರಂಭವಾಗುವಾಗ ಆನ್ಲೈನ್ನಲ್ಲಿ ನಿಮ್ಮ ಹೆಸರು ಇತ್ಯಾದಿಗಳನ್ನ ನಾವು ಸಂಕಲ್ಪದಲ್ಲಿ ತೆಕ್ಕೊಳ್ಳುವಂಥದ್ದಿರುತ್ತೆ. ಅದನ್ನು ನೀವು ವೀಕ್ಷಣೆ ಮಾಡಬಹುದು. ನೀವು ಕೂತಲ್ಲೇನೆ ಇಡೀ ಹೋಮವನ್ನು ಕೂಡ ವೀಕ್ಷಣೆ ಮಾಡಿ ಬಂದಿರತಕ್ಕಂಥ ಸಕಲ ಸಂಕಷ್ಟಗಳು, ದುರಿತ ದಾರಿದ್ರ್ಯಗಳು, ಗೃಹದೋಷ, ನಕ್ಷತ್ರ ದೋಷಾದಿಗಳು ಏನೇ ಇದ್ರೂ ಕೂಡ ನಿವಾರಣೆ ಮಾಡಿಕೊಟ್ಟು ಭಗವಂತ ನನ್ನನ್ನು ಅನುಗ್ರಹಿಸು ಅಂತ ಹೇಳುವಂಥ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಖಂಡಿತವಾಗಿ ಆ ಭಗವಂತನ ಅನುಗ್ರಹ ಇದ್ರೆ ಬಂದಿರತಕ್ಕಂಥ ಸಮಸ್ಯೆಗಳನ್ನು ಎದುರಿಸಲಿಕ್ಕೆ ಸಾಧ್ಯವಾಗುತ್ತೆ. ಈ ಹೋಮಕ್ಕೆ ಒಂದು ಸಣ್ಣ ಮೌಲ್ಯವನ್ನ ನೀವು ಪಾವತಿಸಬೇಕಾಗುತ್ತೆ. 1001 ರೂಪಾಯಿಯನ್ನ ನೀವು ಕೆಳಗೆ ಕಾಣಿಸುವಂಥ ನಂಬರ್ಗೆ phonepay ಅಥವಾ google pay ಮುಖಾಂತರವಾಗಿ ನೀವು ಕಳಿಸ್ಕೊಡ್ಬೋದು. ನಿಮಗೆ ಪ್ರಸಾದವನ್ನು ಕೂಡ ಕಳಿಸುವಂಥ ವ್ಯವಸ್ಥೆಯನ್ನು ಮಾಡ್ತೇನೆ. ಅಘೋರ ಅಂತ ಹೇಳಿದ್ರೆ ಘೋರವಲ್ಲದ ಸ್ಥಿತಿ, ಘೋರವಾದಂಥ ಸಂಕಷ್ಟ ಅಥವಾ ಘೋರವಾದಂಥ ಆಪತ್ತನ್ನು ಏನು ಹೇಳ್ತೇವೆ, ಆ ಸ್ಥಿತಿಯನ್ನು ನಿವಾರಣೆ ಮಾಡುವಂತಹ ಭಗವಂತ. ಆ ಭಗವಂತನ ಬಗ್ಗೆ ಹೆಚ್ಚಿನದಾದಂಥ ಎಕ್ಸ್ಪ್ಲೇನ್ ಮಾಡಬೇಕಾದಂಥ ಅವಶ್ಯಕತೆಗಳಿಲ್ಲ. ತಮ್ಗೆಲ್ರಿಗೂ ಕೂಡ ಗೊತ್ತಿದೆ ಭಗವಂತನ ಆರಾಧನೆಯಿಂದ ಎಂಥ ಫಲಗಳು ನಮಗೆ ಲಭಿಸುತ್ತೆ ಅಂತ ಹೇಳುವಂಥದ್ದು ಪುರಾಣಗಳಿಂದಲೂ ಬಂದಿದೆ. ಎಲ್ಲರೂ ಕೂಡ, ನಮಗೂ ಕೂಡ ನಿಮಗೂ ಕೂಡ ಎಲ್ರಿಗೂ ಕೂಡ ಅದರ ಅನುಭವ ಕೂಡ ಆಗಿರುತ್ತೆ. ಎಂಥ ಸಂಕಷ್ಟ ಬಂದಾಗ ಭಗವಂತನಲ್ಲಿ ನಾವು ಪ್ರಾರ್ಥನೆ ಮಾಡಿದಾಗ ಎಷ್ಟೆಷ್ಟೋ ರೀತಿಯಾದಂತಹ ಪರಿಸ್ಥಿತಿಗಳನ್ನು ದಾಟಿ ಮುಂದೆ ನಾವು ಹೋಗಿರ್ತೇವೆ ಅಲ್ವಾ. ಹಾಗಾಗಿ ಆ ಭಗವಂತನನ್ನೇ ಪ್ರಾರ್ಥನೆ ಮಾಡಬೇಕು, ಬಿಟ್ಟರೆ ಬೇರೆ ಯಾವ ಅರ್ಧ ಗಂಟೆಲಿ ಪರಿಹಾರ, ಒಂದು ಗಂಟೆಲಿ ಪರಿಹಾರ ಮೊರೆ ಹೋದರೆ ಏನು ಪ್ರಯೋಜನಕ್ಕೆ ಬರಲ್ಲ. ಇದರಿಂದ ನಷ್ಟವೇ ಆಗುತ್ತೆ ಬಿಟ್ಟರೆ ಅನುಕೂಲ ಆಗಲ್ಲ. ಅದನ್ನು ಸ್ವಲ್ಪ ಯೋಚನೆ ಮಾಡಿ ವಿವೇಚನೆಗೆ ತೆಕ್ಕೊಂಡು ಮುಂದುವರೆದ್ರೆ ಒಳ್ಳೆ ರೀತಿಯಾದಂತಹ ಪ್ರತಿಫಲಗಳನ್ನು ಈ ಸಂದರ್ಭದಲ್ಲಿ ಕಾಣಬಹುದು. ಅದೇ ರೀತಿಯಾಗಿ ತನ್ನ ಸ್ವಕ್ಷೇತ್ರವಾದಂತಹ ತುಲಾರಾಶಿಗೆ ಶುಕ್ರನ ಪ್ರವೇಶವಾದ ನಂತರ ಒಳ್ಳೆ ರೀತಿಯಾದಂತಹ ಒಂದು ಅವಕಾಶಗಳು, ಪರಿಸ್ಥಿತಿಗಳನ್ನ ನಿಮ್ಗೆ ಎದುರಿಸಲಿಕ್ಕೆ ಅನುಕೂಲವಾದಂತಹ ಒಂದು ಸಮಯ ಕೂಡ ಬರುತ್ತೆ ಅಂತ ಹೇಳುವಂಥದ್ದನ್ನು ಈ ಮೂಲಕವಾಗಿ ನಾನು ಹೇಳ್ತೇನೆ ವೀಕ್ಷಕರೇ. ಇನ್ನು ದಾಂಪತ್ಯ ಜೀವನದಲ್ಲಿ ಸಣ್ಣ ಪುಟ್ಟ ವಾದ ವಿವಾದಗಳು ಕೂಡ ಬರುವಂತಹ ಸಾಧ್ಯತೆಗಳಿರುತ್ತೆ. ಅದನ್ನೆಲ್ಲ ಸರಿಪಡಿಸಿಕೊಂಡು ಹೋಗುವಂತಹ ವಿವೇಚನೆ, ಬುದ್ಧಿಶಕ್ತಿ ನಿಮ್ಗಿರುವುದರಿಂದಾಗಿ ಏನು ಹೆದರಬೇಕಾದಂತಹ ಅವಶ್ಯಕತೆಗಳಿಲ್ಲ. ಅದೇ ರೀತಿ 10ನೇ ಸ್ಥಾನದಲ್ಲಿರ್ತಕ್ಕಂಥ ಶನಿಯಿಂದಾಗಿ ಮಾಡುವಂತಹ ಕೆಲಸ ಕಾರ್ಯ, ಉದ್ಯೋಗದಲ್ಲಿ ಸ್ವಲ್ಪ ಟೆನ್ಷನ್ನು, ಒತ್ತಡಗಳೆಲ್ಲವೂ ಕೂಡ ಬರುವಂತಹ ಸಾಧ್ಯತೆಗಳಿರುತ್ತೆ, ಅಥವಾ ಅಪವಾದಗಳೆಲ್ಲವೂ ಕೂಡ ಬರುವಂತಹ ಸಾಧ್ಯತೆಗಳಿರುತ್ತೆ. ಸ್ತ್ರೀ ಹೇತುಕವಾಗಿ ಬರುವಂತಹ ಅಪವಾದಗಳನ್ನು ಎದುರಿಸುವಂತಹ ಸಾಧ್ಯತೆಗಳಿರುತ್ತೆ. ಇದರಿಂದ ಸ್ವಲ್ಪ ಜಾಗ್ರತೆಯಿಂದಿರಿ. ಮತ್ತು ಲಾಭಸ್ಥಾನದಲ್ಲಿರ್ತಕ್ಕಂಥ ರಾಹುವಿನಿಂದಾಗಿ, ಗುರುವಿನ ಕ್ಷೇತ್ರದಲ್ಲಿರ್ತಕ್ಕಂಥ ರಾಹುವಿನಿಂದಾಗಿ ಒಂದು ಸಾಮಾನ್ಯವಾದಂತಹ ಆರ್ಥಿಕ ಪರಿಸ್ಥಿತಿಗಳನ್ನು ನೀವು ಈ ಸಂದರ್ಭದಲ್ಲಿ ಕಾಣಬಹುದು. ಭಗವಂತನ ಅನುಗ್ರಹದಿಂದ ಇನ್ನೂ ಹೆಚ್ಚಿನದಾಗಿರ್ತಕ್ಕಂಥ ಅವಕಾಶಗಳು ನಿಮಗೆ ಸಿಗಲಿ ಅಂತ ಹೇಳುವಂಥ ಪ್ರಾರ್ಥನೆಯನ್ನು ಕೂಡ ನೀವು ಈ ಸಂದರ್ಭದಲ್ಲಿ ಮಾಡ್ಕೊಳ್ಬೇಕಾಗುತ್ತೆ. 12ನೇ ಸ್ಥಾನಾಧಿಪತಿಯಾದಂತಹ ಕುಜನು ದ್ವಿತೀಯ ಸ್ಥಾನದಲ್ಲಿರುವಂಥದ್ದು. ಒಂದು ಹಂತದ ದುಡಿಮೆ ಇದ್ರೂ ಕೂಡ ಖರ್ಚಿನ ದಾರಿಗಳು ಹೆಚ್ಚಾಗುವಂಥ ಸಾಧ್ಯತೆ. 12ನೇ ಸ್ಥಾನವನ್ನು ವ್ಯಯಸ್ಥಾನ ಅಂತ ಹೇಳ್ತೇವೆ, ಖರ್ಚಿನ ಸ್ಥಾನ ಅಂತ ಹೇಳ್ತೇವೆ, ಪತನ ಸ್ಥಾನ ಅಂತ ಹೇಳ್ತೇವೆ. ಅದೇ ರೀತಿಯಾಗಿ ಈ ಎಲ್ಲ ಗ್ರಹಸ್ಥಿತಿಗಳ ಒಂದು ಅನಾನುಕೂಲದಿಂದಾಗಿ ಆ ಎಲ್ಲ ಅನುಕೂಲಗಳು ನಿಮಗೆ ಆ ಭಗವಂತನ ಅನುಗ್ರಹದಿಂದ ಸಿಗಲಿ ಅಂತ ಹೇಳುವಂಥ ಪ್ರಾರ್ಥನೆಯನ್ನು ಮಾಡ್ತಾ, ಇನ್ನೂ ಹೆಚ್ಚಿನದಾಗಿರ್ತಕ್ಕಂಥ ಫಲಾಫಲಗಳು ನಿಮ್ಗೆ ಸಿಗಲಿ ಅಂತ ಹೇಳುವಂಥ ಪ್ರಾರ್ಥನೆ ಮಾಡ್ತಾ ತಮ್ಗೆಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ, ಶುಭಂ ಭೂಯಾತ್. ವೀಕ್ಷಕರೇ, ಸಾಕಷ್ಟು ಜನ ನಾನಾ ರೀತಿಯಾದಂತಹ ಸಕಲ ಸಂಕಷ್ಟಗಳಿದೆ, ಕಷ್ಟ ನಷ್ಟಗಳಿದೆ, ಯಾವ ರೀತಿಯಾದಂಥ ಪರಿಹಾರಗಳನ್ನು ಮಾಡ್ಕೊಳ್ಬೇಕು ಗೊತ್ತಾಗ್ತಾ ಇಲ್ಲ, ಅಥವಾ ಯಾವ ರೀತಿ ನಾವು ಮುಂದುವರಿಬೇಕು ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಿ. ಪ್ರತ್ಯೇಕವಾದಂತಹ ಸರಿಯಾದಂತಹ ನಿಮ್ಮ ಜಾತಕ ಇದ್ರೆ ಜಾತಕ, ಅದಲ್ಲ ಅಂತಾದರೆ ವ್ಯಕ್ತಿಗತವಾದಂತಹ ಚಿಂತನೆಯಿಂದ ಬಂದಂತಹ ಸಮಸ್ಯೆಯನ್ನು ಅರ್ಥಕೊಂಡು ಪರಿಹಾರವನ್ನು ನಾವು ಮಾಡ್ಕೊಳ್ಬಹುದು. ನೀವು ಫೋನ್ ಮುಖಾಂತರವಾಗಿ ಸಾಕಷ್ಟು ಜನ ಕೇಳ್ತಾ ಇದ್ದೀರಿ, ಫೋನ್ ಮುಖಾಂತರವಾಗಿ ನಾವು ಉತ್ತರ ಕೊಡೋಕ್ಕಾಗಲ್ಲ ಆ ವಿಷಯಗಳ ಬಗ್ಗೆ. ನೇರವಾಗಿ ಬಂದರೆ ನಾವು ಅದಕ್ಕೆ ಬೇಕಾದಂಥ ಪರಿಹಾರವನ್ನು ಕಂಡುಕೊಳ್ಬಹುದು. ಅದೇ ರೀತಿಯಾಗಿ ಸಾಮಾನ್ಯ ಜನರಿಗೂ ಕೂಡ ಈ ಜ್ಯೋತಿಷ್ಯ ಶಾಸ್ತ್ರ ಅಂತ ಹೇಳುವಂಥದ್ದು ಬರೇ ದುಡ್ಡಿರುವವರಿಗಷ್ಟೇ ಅಲ್ಲ, ಅಥವಾ ದುಡ್ಡು ಇಲ್ಲದೇ ಇರುವವರಿಗೆ ಇಲ್ಲ ಅಂತ ಹೇಳುವಂಥದ್ದು ಅಲ್ಲ. ಜ್ಯೋತಿಷ್ಯ ಶಾಸ್ತ್ರ ದುಬಾರಿಯೂ ಅಲ್ಲ, ಜ್ಯೋತಿಷ್ಯ ಶಾಸ್ತ್ರ ಅಗ್ಗವೂ ಅಲ್ಲ. ಹಾಗಾಗಿ ಎಲ್ರಿಗೂ ಕೂಡ ಪರಿಹಾರ ಮಾಡಲಿಕ್ಕೆ ಇರ್ತಕ್ಕಂಥ ಅವಕಾಶಗಳು ಸಿಗಲಿ ಅಂತ ಹೇಳುವಂಥ ದೃಷ್ಟಿಯಿಂದ ಸೆಪ್ಟೆಂಬರ್ 18ನೇ ತಾರೀಕು ಅಘೋರ ರುದ್ರ ಹೋಮವನ್ನು ಸಂಕಲ್ಪ ಮಾಡಿದ್ದೇನೆ. ಈ ಮೊದಲು ವಿಡಿಯೋದಲ್ಲಿ ನಾನು ಹೇಳಿರೋ ಪ್ರಕಾರವಾಗಿ ಯಾರ್ಯಾರಿಗೆ ಭಾಗವಹಿಸಬೇಕು ಅಂತ ಹೇಳುವಂತಹ ಮನಸ್ಸಿದೆ ಅವರೆಲ್ಲರೂ ಕೂಡ ಕೆಳಗೆ ಕಾಣಿಸುವಂಥ ನಂಬರ್ಗೆ ನಿಮ್ಮ ಹೆಸರು, ನಕ್ಷತ್ರ, ರಾಶಿ, ಗೋತ್ರ, ಅದೇ ರೀತಿ ವಿಳಾಸವನ್ನು ಕಳಿಸ್ಕೊಡಿ. 1001 ರೂಪಾಯಿ ಸಣ್ಣ ಮೌಲ್ಯ ಇರುತ್ತೆ, ಅದನ್ನು ನೀವು ಪಾವತಿಸಬೇಕಾಗತ್ತೆ. ಪ್ರಸಾದವನ್ನು ನಾನು ಕಳಿಸ್ಕೊಡ್ತೇನೆ. ಪ್ರಸಾದವನ್ನು ಪ್ರತಿನಿತ್ಯ ಧಾರಣೆ ಮಾಡಿ ಭಗವಂತನನ್ನು ಮೊರೆ ಹೋಗಿ. ಅದನ್ನು ಬಿಟ್ಟು ಅರ್ಧ ಗಂಟೆಲಿ ಪರಿಹಾರ, 1 ಗಂಟೆಲಿ ಪರಿಹಾರ, ಇವೆಲ್ಲ ಏನು? 24 ಗಂಟೆಲಿ ಪರಿಹಾರ, ಇವೆಲ್ಲ ಆಗದೇ ಇರುವಂಥ ವಿಷಯಗಳು. ಇದರಲ್ಲಿ ಈಗಾಗಲೇ ಸಾಕಷ್ಟು ಜನ ದುಡ್ಡನ್ನು, ಸಮಯವನ್ನು ಎಲ್ಲ ಕಳ್ಕೊಂಡಿರ್ತೀರಿ. ಸ್ವಲ್ಪ ವಿವೇಚನೆಯಿಂದ ಯೋಚನೆ ಮಾಡಿಕೊಂಡು ಸರಿಯಾದಂತಹ ಒಂದು ದಾರಿಯಲ್ಲಿ ಪರಿಹಾರವನ್ನು ಕಂಡುಕೊಳ್ಳಿ. ಇದರಿಂದಾಗಿ ಜ್ಯೋತಿಷ್ಯ ಶಾಸ್ತ್ರಕ್ಕೂ ಅಪವಾದ ಬಂದ್ಬಿಡುತ್ತೆ, ದೇವರ ಮೇಲೂ ವಿರಕ್ತಿ ಬಂದ್ಬಿಡುತ್ತೆ. ಇದೆಲ್ಲ ಯಾಕೆ? ತಾವೆಲ್ಲರೂ ಕೂಡ ಈ ಒಂದು ವಿಶೇಷವಾಗಿ ಹೋಮದಲ್ಲಿ ಭಾಗಿಯಾಗಿ ಭಗವಂತನ ಕೃಪೆಗೆ ಪಾತ್ರರಾಗಿ ಅಂತ ಈ ಮೂಲಕವಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಈ ಒಂದು ವಿಶೇಷವಾಗಿರ್ತಕ್ಕಂಥ ಹೋಮದ ಪ್ರಯೋಜನವನ್ನು ತಾವೆಲ್ಲರೂ ಕೂಡ ಪಡ್ಕೊಳ್ಳಿ. ತಮಗೆಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. ಶುಭಂ ಭೂಯಾತ್.